Hi guys, exam I ಎಸ್ಗೆ ಸ್ವಾಗತ. ನಾನು Chandrashekar ಸಿ ಎ. ನಾವು ಇವತ್ತು ಎಸ್ಸೆ ವಿಚಾರವಾಗಿ ಅದರದ A to Z related to essay ಬಗ್ಗೆ ಮಾತಾಡೋಣ ಇವತ್ತು. ಅಂದರೆ ನೀವು ಯಾವುದೇ ರೀತಿ ಎಕ್ಸಾಮ್ ತಗೊಳ್ಳಿ, U P S C exam ಆಗಿರ್ಬೋದು, K P S C exam ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು ಅಥವಾ ಇ ಎಸ್ ಐ ಆಗಿರ್ಬೋದು, ಯಾವುದೇ ಎಕ್ಸಾಮ್ ತೊಗೊಂಡ್ರು ಎಸ್ಸೆ ಫಾರ್ಮೆಟ್ ಸೇಮ್ ಇರುತ್ತೆ. ಸೊ ಎಸ್ಸೆನ ಎಷ್ಟು ಚೆನ್ನಾಗಿ ನಾವು ಅರ್ಥ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ನಮ್ಮದು ಎಸ್ಸೆಲಿ ಎಷ್ಟು ಮಾರ್ಕ್ಸ್ ನಮ್ಗೆ ಬರುತ್ತೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ ಇವತ್ತು ನಮ್ಮ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಸ್ಸೆ ರಿಲೇಟೆಡ್ ಇನ್ಫಾರ್ಮೇಷನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅಂದರೆ ಎಸ್ಸೆ ಅಂದರೆ ಏನು, ಹೆಂಗಿರಬೇಕು, ಟಾಪಿಕ್ ಚೂಸ್ ಮಾಡಬೇಕಂದ್ರೆ ನಾವು ಯಾವ ಥರ ಮಾಡಬೇಕು, ಈ ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅಂದರೆ ಎಸ್ಸೆ ಅಂದರೆ ಕನ್ನಡದಲ್ಲಿ ಸಿಂಪಲಾಗಿ ಹೇಳಬೇಕು ಅಂದರೆ ಪದಗಳ ಬಂಧ. ನಮ್ಮ ಪದಗಳ ಬಂಧ ಯಾವ ಥರ ಇರಬೇಕಪ್ಪ ಅಂದರೆ ಸೊಗಸಾಗಿರಬೇಕು ಮತ್ತು ಸಮಗ್ರವಾಗಿರಬೇಕು, ಅದು ಓದುಗರ ಮನ ಮುಟ್ಟುವಂತಿರಬೇಕು. ಅವಾಗ ಏನಾಗುತ್ತೆ, ಒಂದು ಕಂಪ್ಲೀಟ್ ಎಸ್ಸೆ ಆಗಿ ಕನ್ವರ್ಟ್ ಆಗುತ್ತೆ. ಅದೇ ಥರ ಇಂಗ್ಲೀಷ್ ಡೆಫಿನೇಷನ್ ಅಂತ ಹೇಳ್ಬೋದಪ್ಪ ಅಂದರೆ essay is logical arrangement of the words with arguments and counter arguments justified through examples ಆಗಿರ್ಬೋದು, ಡೇಟಾ, ಫ್ಯಾಕ್ಟ್ಸ್. ಇದನ್ನು ಎಸ್ಸೆ ಅಂತ ಸಿಂಪಲ್ ವರ್ಡ್ಸಲ್ಲಿ ಕರಿಬೋದು. ಅದೇ ಥರ ನಾವು ಎಸ್ಸೆಯಲ್ಲಿ ಏನೆಲ್ಲ ಇರಬೇಕು, ಒಂದು ಎಸ್ಸೆ ಅಂದರೆ ಅದರಲ್ಲಿ ಏನೆಲ್ಲ ಫಾರ್ಮೆಟ್ ಇರುತ್ತೆ ಅನ್ನೋದನ್ನು ಮುನ್ ಈ ಮುಂದೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈಗ ಒಂದು ಎಸ್ಸೆ ಹೆಂಗಿರ್ಬೇಕಪ್ಪ ಅಂದರೆ ಒಂದು ಹಿಟ್ ಮೂವಿ ಥರ ಇರಬೇಕು. ನಾವೆಲ್ಲ ನೋಡಿರ್ತೀವಿ, ಟಗರು ಮೂವಿ ನೋಡಿರ್ತೀರ ನೀವು, ದುನಿಯಾ ಮೂವಿ ನೋಡ್ತೀರಾ, ಮುಂಗಾರು ಮಳೆ ಮುಂಗಾರು ಮಳೆ ಮೂವಿ ನೋಡಿರ್ತೀರ. ಆ ಮೂವಿಗಳು ಜನಗಳಿಗೆ ಯಾಕೆ ಇಷ್ಟ ಆಗಿದೆ ಅಂದರೆ ಅದರಲ್ಲೊಂದು ಚೆನ್ನಾಗಿ ನರೇಷನ್ ಕೊಟ್ಟಿರ್ತಾರೆ, ಸ್ಕ್ರೀನ್ ಪ್ಲೇ ಇರುತ್ತೆ, ಸಾಂಗ್ಸ್ ಚೆನ್ನಾಗಿರುತ್ತೆ. ಅಂದರೆ ವೆರಿ ಸಿಂಪಲಾಗಿ ನಾವು ಏನು ಹೇಳ್ಬೋದಪ್ಪ ಅಂದರೆ ಒಂದು ಎಸ್ಸೆ ಅಂದರೆ ನಮ್ಮ ಎಸ್ಸೆಯಲ್ಲಿ ನವರಸಗಳು ಉಕ್ಕಿ ಬರಬೇಕು. ಅದೇನಾಗುತ್ತಪ್ಪ ಅಂದರೆ ಆಡಿಯನ್ಸಿಗೆ ಕನೆಕ್ಟ್ ಆಗುತ್ತೆ. ಅಂದರೆ ನಮ್ಗೆ ಆಡಿಯನ್ಸ್ ಯಾರಪ್ಪ ಅಂದರೆ ನಮ್ಮ ಪೇಪರ್ ಯಾರು ಎಕ್ಸಾಮೈನ್ ಮಾಡ್ತಾರೋ ಅವ್ರು ನಮ್ಮ ಆಡಿಯನ್ಸ್. ಸೊ ಅವರಿಗೆ ಇಷ್ಟ ಆಗೋ ಥರ ನಾವು ಎಸ್ಸೆನ ಬರೀತಾ ಹೋಗಬೇಕು. ಅದೇ ಥರ ಒಂದು ಎಸ್ಸೆನ ಯಾವ ಥರ ಅಪ್ರೋಚ್ ಮಾಡಬೇಕು ನಾವು ಅಂದರೆ ಎಸ್ಸೆ ಚೂಸ್ ಮಾಡಬೇಕು ನಾವು ಫಸ್ಟ್. ಐದಾರು ಎಸ್ಸೆ ಇರುತ್ತೆ, ಬಟ್ ಕೆ ಪಿ ಎಸ್ ಎಲ್ ಈ ಥರ ನಿಮ್ಗೆ ಆಪ್ಷನ್ಸ್ ಕೊಡೋದಿಲ್ಲ, ಎರಡೇ ಕೊಡ್ತಾರೆ, ಅಷ್ಟೇ ಬರೀಬೇಕು. ಬಟ್ ಅದರ್ ಎಕ್ಸಾಮ್ಸಲ್ಲಿ you have luxury of options, ನಾಲ್ಕೈದು ಕೊಡ್ತಾರೆ, ಅದರಲ್ಲಿ ಒಂದು ಚಾಯ್ಸ್ ಮಾಡಬೇಕು. ಯಾವ ಥರ ಚಾಯ್ಸ್ ಮಾಡಬೇಕು ಅಂದರೆ ಯಾವ ಟಾಪಿಕ್ ಮೇಲೆ ನಿಮಗೆ ಸಮಗ್ರವಾದ ಅರಿವಿದೆ, ಅದರದ್ದು ಆಳ ಮತ್ತು ಅಗಲ ಎರಡೂ ನಿಮ್ಗೆ ಯಾವ್ದು ಚೆನ್ನಾಗಿ ಗೊತ್ತಿದೆ ಅದನ್ನು ನೀವು ಚಾಯ್ಸ್ ಮಾಡಬೇಕು. ಅದೇ ಥರ ಒಂದು ಎಸ್ಸೆ ಬರೆಯೋದಕ್ಕೂ ಮುಂಚೆ ನೀವು ಬ್ರೈನ್ ಸ್ಟಾರ್ಮಿಂಗ್ ಮಾಡಬೇಕಾಗುತ್ತೆ. ಒಂದು ಬ್ರೈನ್ ಸ್ಟಾರ್ಮಿಂಗ್ ಅಂದರೆ ಏನಪ್ಪ ಅಂದರೆ ಒಂದು ವಿಚಾರನ ತೆಗೆದುಕೊಂಡಾಗ ಅದ್ರ ತ್ರೀ ಸಿಕ್ಸ್ಟಿ ಅಪ್ರೋಚಲ್ಲಿ ನಾವು ಕೊಡೋಕ್ಕೆ ಸಾಧ್ಯ ಇದೆಯಾ ಆ ವಿಚಾರನ ಅದು ಮಾಡಬೇಕು. ಮತ್ತು ಯಾವ್ದು ತೊಗೊತೀರ ಅನ್ನೋದು it's highly subjective ವಿಚಾರ. ಅದು ನಾನು ಇಲ್ಲಿ ಕೂತ್ಕೊಂಡು ಹಿಂಗೆ ಸೆಲೆಕ್ಟ್ ಮಾಡಬೇಕಂತ ನಾನು ಹೇಳೋಕ್ಕಾಗಲ್ಲ. ನೀವು it's a highly subjective ವಿಷಯ. ಅಂದರೆ ಯಾವ ವಿಚಾರ ನಿಮಗೆ ಚೆನ್ನಾಗಿ ಬರುತ್ತೆ, ನೀವು ಕೊಟ್ಟಿರೋ ವಿಚಾರನ ನೀವು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತೀನಿ ಅನ್ನೋ ಧೈರ್ಯ ನಿಮಗಿದೆ, ನೀವು ಅದನ್ನು ಚಾಯ್ಸ್ ಮಾಡ್ಬೋದು. ನನ್ನ ಕಡೆಯಿಂದ ನಾನು ಏನು ಏನು ಹೇಳ್ಬೋದು ಅಂದರೆ ಯಾವ್ದು ತೊಗೋಬಾರ್ದು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಾಂಟ್ರವರ್ಸಿಯಲ್ ಇಶ್ಯೂ ಇರುತ್ತೆ. ಫಾರ್ ಎಕ್ಸಾಂಪಲ್ ಕ್ಯಾಸ್ಟ್ ಸೆನ್ಸಸ್ ಆಗಿರ್ಬೋದು, ಅಥವಾ ಒಳ ಮೀಸಲಾತಿ ವಿಚಾರ ಆಗಿರ್ಬೋದು, ಅಥವಾ ಪ್ರತ್ಯೇಕ ಲಿಂಗಾಯತ ಧರ್ಮ ವಿಚಾರ ಆಗಿರ್ಬೋದು. ಈ ಥರ ವಿಚಾರಗಳು ತೊಗೊಂಡಾಗ ಎಕ್ಸಾಮಿನರು ಬಯಾಸ್ ಆಗಿರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆ ಥರದ ವಿಚಾರಗಳನ್ನ ಅವಾಯ್ಡ್ ಮಾಡ್ಬೋದು. ಇದು ಒಂದು. ಆಮೇಲೆ ನಿಮ್ಮಲ್ಲಿ ಸಫಿಷಿಯೆಂಟ್ ಫಾಡರ್ ಇಲ್ಲ ಅಂತ ಅನ್ಸಿದ್ರೆ ನಿಮಗೆ, ನೀವು ಅದನ್ನು ಆ ಎಸ್ಸೆನ ಸ್ಕಿಪ್ ಮಾಡ್ಬೋದು. ಆಮೇಲೆ ಒಂದು ಚಾಯ್ ಒಂದು ಎಸ್ಸೆನ ನೀವು ಟಾಪಿಕ್ನ ಚಾಯ್ಸ್ ಮಾಡಿದ್ಮೇಲೆ brainstorming is a must. ಅದನ್ನು ಮಾಡಲೇಬೇಕು ನೀವು. ವಿತೌಟ್ ಬ್ರೈನ್ ಸ್ಟಾರ್ಮಿಂಗ್ ನೀವು ಎಸ್ಸೆ ಬರೆಯೋಕ್ಕೆ ಹೋಗಲೇಬಾರ್ದು. For example, U P S C ಅಥವಾ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಮೂರು ಅವರ್ ಕೊಟ್ಟಿರ್ತಾರೆ. ಮೂರು ಅವರಲ್ಲಿ ಎರಡು ಎಸ್ಸೆ ಬರೀಬೇಕಿರುತ್ತೆ. ಅಂದರೆ one point five hours per essay ಆಗುತ್ತೆ. ಆ ಒಂದೂವರೆ ಗಂಟೆಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಿಷದವರೆಗೂ ನೀವು ಬ್ರೈನ್ ಸ್ಟಾರ್ಮ್ ಮಾಡಬೇಕು. ಮಿಕ್ಕಿರೋ ಅವರಲ್ಲಿ ಒನ್ ಅವರ್ ಆಗಿರ್ಬೋದು, ಒನ್ ಅವರ್ ಟೆನ್ ಮಿನಿಟ್ಸ್ ಆಗಿರ್ಬೋದು, ನೀವು ರೈಟಿಂಗ್ಗೆ ಕೊಡಬೇಕಾಗುತ್ತೆ. ಇದು ಆ್ಯಕ್ಚುಯಲ್ ಫಾರ್ಮೆಟ್. ಎಲ್ಲರೂ ಇದೇ ಮಾಡೋದು, ನೀವು ಸಹ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ಎಸ್ಸೆಯಲ್ಲಿ ಲಾಜಿಕಲ್ ಮತ್ತು ಸೀಕ್ವೆನ್ಷಿಯಲ್ ಫ್ಲೋ ಆಗಬೇಕು. ಲಾಜಿಕಲ್ ಮತ್ತು ಸೀಕ್ವೆನ್ಷಿಯಲ್ ಫ್ಲೋ ಆಫ್ ಐಡಿಯಾಸ್ ಯಾವಾಗ ಆಗುತ್ತಪ್ಪ ಅಂದರೆ, ಕೊಟ್ಟಿರೋ ಎಸ್ಸೆಗೆ ನೀವು ಎಷ್ಟೊಂದು ವಿಚಾರಗಳನ್ನ ಬರಿತಾ ಹೋಗಬೇಕು. ಬರೆದಾದಮೇಲೆ ಅವನ್ನ ನಂಬರಿಂಗ್ ಮಾಡಬೇಕು. One two three four priority wise ನಿಮ್ಗೆ ಯಾವುದು ಟಾಪ್ ಪ್ರಯಾರಿಟಿ ಅನಿಸುತ್ತೆ ಆ ಅದ್ರ ಬಗ್ಗೆ ನೀವು ಒನ್ ಟೂ ತ್ರೀ ಫೋರ್ ಏನು ಕೊಟ್ಟಿರ್ತಾರಲ್ಲ ಆ ಲಾಜಿಕಲಿ ಮತ್ತು ಸೀಕ್ವೆನ್ಷಿಯಲಿ ಫ್ಲೋ ಆಫ್ ಐಡಿಯಾಸ್ ಬರ್ತಾ ಹೋಗಬೇಕು. ಆಮೇಲೆ ಇದು ಬ್ರೈನ್ ಸ್ಟಾರ್ಮಿಂಗ್ ರಿಲೇಟೆಡ್. ಆಮೇಲೆ ನಾವೀಗ ಆ್ಯಕ್ಚುಲ್ ಎಸ್ಸೆಗೆ ಬರೋಣ. ಒಂದು ಎಸ್ಸೆ ಅಂದರೆ ಏನಿರಬೇಕು, what standard essay should contain ಅಂದರೆ ಒಂದು ಫೈವ್ ಬೇಸಿಕ್ ಎಲಿಮೆಂಟ್ಸ್ ಇರುತ್ತೆ ಒಂದು ಎಸ್ಸೆ ಅಂದರೆ. ಒಂದು ಇಂಟ್ರೊಡಕ್ಷನ್ ಇರಬೇಕು, ಎರಡನೇದು ಥೀಸಿಸ್ ಸ್ಟೇಟ್ಮೆಂಟ್ ಇರಬೇಕು, third one body of the essay ಇರಬೇಕು, ನಾಲ್ಕನೇದು ಪೆನಲ್ಟಿಮೇಟ್ ಕನ್ಕ್ಲೂಷನ್ ಅಂತ ಕರೀತಾರೆ, ಅಂದರೆ ಉಪಾಂತ್ಯಕ್ಕೆ ಮುಂಚಿನ ತೀರ್ಮಾನಗಳು ಅಂತ ಕನ್ನಡದಲ್ಲಿ ಹೇಳ್ಬೋದು. ಅದೇ ಥರ ಉಪಸಂಹಾರ ಅಂದರೆ ಕನ್ಕ್ಲೂಷನ್. ಇಷ್ಟು ವಿಚಾರಗಳು ನಿಮಗೆ ನಿಮ್ಮ ಎಸ್ಸೆಯಲ್ಲಿ ಬರಬೇಕು. ನೀವು ಯಾವುದೇ ಎಸ್ಸೆ ಬರೀರಿ, ಯು ಪಿ ಎಸ್ ಸಿ ಬರೀತಿರಾ ಅದರಲ್ಲೂ ಇದೇ ಫಾರ್ಮೆಟ್ ಯೂಸ್ ಮಾಡಿ, ನೀವು ಕೆ ಪಿ ಎಸ್ ಸಿ ಬರೀತೀರಾ ಅದರಲ್ಲೂ format same, E S I ಬರೀತೀರಾ, P S I ಬರೀತೀರಾ, format remains the same. Okay, ಇದನ್ನು ನೀವು ಮನದಟ್ಟು ಮಾಡ್ಕೊಳ್ಳಿ. ಈಗ ನಾವು ಇಂಟ್ರೊಡಕ್ಷನಿಗೆ ಬರೋಣ. ಇಂಟ್ರೊಡಕ್ಷನ್ ಯಾವ ಥರ ಇರಬೇಕು, what is the best form of introduction ಅಂದರೆ there are multiple formats. ಇಂಟ್ರೊಡಕ್ಷನ್ಗೆ multiple formats ಇದೆ. ಫಾರ್ ಎಕ್ಸಾಂಪಲ್, ಒಂದು ಕಥೆ ರೂಪ ಕೊಡಬೇಕು ನೀವು. ಒಂದು ಕತೆ ಬರೀಬೋದು ನೀವು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಪಂಚತಂತ್ರ ಆಗಿರ್ಬೋದು. ಆ ವಿಚಾರಗಳನ್ನ ತಗೊಂಡು ಒಂದು ಸಣ್ಣ ಕಥೆಗಳ ಮೂಲಕ ನಿಮ್ಮ ಇಂಟ್ರೊಡಕ್ಷನ್ನ ಕೊಡ್ತಾ ಹೋಗ್ಬೋದು. ಅದೇ ಥರ ಎರಡನೇದು ಕಲ್ಪನಾ ಲೋಕಕ್ಕೆ ನೀವು ತಗೊಂಡು ಹೋಗ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್, ನೀವು ಕನ್ನಡದಲ್ಲಿ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿರೋ ಸೂಪರ್ ಮೂವಿ ನೋಡಿರ್ತೀರ. ಅದರಲ್ಲಿ ಏನಾಗುತ್ತಪ್ಪ ಅಂದರೆ ಅದರಲ್ಲಿ ಇಂಟ್ರೊಡಕ್ಷನ್ ಸೀನಲ್ಲಿ ನಿಮ್ಮನ್ನು ಇಂಡಿಯಾ ಫ್ಯೂಚರಲ್ಲಿ ಯಾವ ಥರ ಇರುತ್ತೆ ಅಂತೇಳಿ ತೋರಿಸಿದ್ದಾರೆ. ನೀವು ಅದೇ ಥರ ಒಂದು ವಿಚಾರ, for example science and technology ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ರೋಬೋಟಿಕ್ಸ್ ಬಂದಾಗ ನೀವು ಎಕ್ಸಾಮಿನರ್ನ ಬೇರೆ ಲೋಕಕ್ಕೆ ಕರ್ಕೊಂಡೋಗಿ ತೋರಿಸ್ಬೋದು ನೀವು. ಅದೇ ಥರ ಅನಿಕ್ಡೋಟ್ಸ್ ಕೊಡೋ ಥರ ಬರ್ಬೋದು. ಅನಿಕ್ಡೋಟ್ಸ್ ಅಂದರೆ ಸಣ್ಣ ಕಥೆಗಳು, ಒಂದು ಒಂದು ಕಿರು ಕಥೆಗಳಂತ ಕರೀತಾರೆ ಕನ್ನಡದಲ್ಲಿ. ಆ ಕಥೆಗಳನ್ನ ನೀವು ಸಣ್ಣ ಸಣ್ಣ ವಿಚಾರ, ಸಣ್ಣ ಸಣ್ಣ ಇದು ಮಾಡಿಕೊಂಡು
ಮಾಡಿ.
ಓಕೆ ಮಾಡ್ಬೋದಾ? ಹಿಂಗೆ ಇರಲಿ ಬಿಡಿ, ಪರವಾಗಿಲ್ಲ, ಬರಲಿ, ಹಿಂಗೆ ಇರಲಿ, ತೊಂದರೆ ಇಲ್ಲ. ಮಾಡ್ಬೋದಾ?
ನೀವು ಮಾಡಿ ಸರ್.
ಓಕೆ ಓಕೆ ಅದೇ ಒಂದು ಅನಿಕ್ಡೋಟ್ಸ್ ಕೊಟ್ಟು ಆ ಅನಿಕ್ಡೋಟ್ಸ್ ಯೂಸ್ ಮಾಡಿಕೊಂಡು ನಾವು ಇಂಟ್ರೊಡಕ್ಷನ್ ಕೊಡ್ತಾ ಹೋಗ್ಬೋದು.
ಇಲ್ಲ, ಎಡಿಟಿಂಗ್ ನೀವು ಮಾಡಿ.
ಅದೇ ಥರ ನೆಕ್ಸ್ಟ್ ಫಾರ್ಮೆಟ್ ಏನು ಯೂಸ್ ಮಾಡ್ಬೋದಪ್ಪ ನೀವು ಅಂದರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಇಂಟ್ರೊಡಕ್ಷನ್ ಕೊಡ್ಬೋದು. ಅಂದರೆ ಯಾವುದೋ ಒಂದು ವಿಚಾರ ಹಿಂದೆ ಮುಂದೆ ನಡೆದಿರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಸೈಮಲ್ಟೇನಿಯಸ್ ಎಲೆಕ್ಷನ್ ಬಗ್ಗೆ ನಡೀತಾ ಇದೆ. If at all ಅದು ಕ್ವಶನ್ ನಮಗೇನಾದರೂ ಬಂದರೆ ಕರೆಂಟ್ ಅಫೇರ್ಸಲ್ಲಿ ಏನಾಗಿದೆ, ಫಾರ್ ಎಕ್ಸಾಂಪಲ್ ರಾಷ್ಟ್ರಪತಿ ಕೋವಿಂದ್ ಅವರು ಇದನ್ನು ಒಂದು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟಲ್ಲಿ ಏನೆಲ್ಲ ಅಂಶಗಳಿದೆ ಅಂತೇಳಿ ನೀವು ಬರೀತಾ ಹೋಗ್ತಾ ಒಂದು ಇಂಟ್ರೊಡಕ್ಷನ್ ಕೊಡ್ಬೋದು. ಅದೇ ಥರ ಪ್ಯಾರಾಡಾಕ್ಸಿಕಲ್ ಅಪ್ರೋಚ್ ಅಂತ ಕರೀತಾರೆ. ಪ್ಯಾರಾಡಾಕ್ಸಿಕಲ್ ಅಪ್ರೋಚ್ ಏನಪ್ಪ ಅಂದರೆ ಯಾವುದೋ ಒಂದು ವಿಚಾರನ ವಿರೋಧಾಭಾಸಗಳೇನಿದೆ ನಮ್ಮ ದೇಶದಲ್ಲಿ, ಫಾರ್ ಎಕ್ಸಾಂಪಲ್ ಒಂದು ಮಹಿಳೆಯರ ಸ್ಥಾನಮಾನ ಅಥವಾ ಮಹಿಳೆಯರ ಸಬಲೀಕರಣ ವಿಚಾರ ಅಂತ ಬಂದಾಗ ಪ್ಯಾರಾಡಾಕ್ಸಿಕಲ್ ಅಪ್ರೋಚ್ ಯಾವ ಥರ ಇರಬೇಕಪ್ಪ ಅಂದರೆ, ಒಂದು ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಯಾವ ಥರ ಎವಲ್ಯೂಷನ್ ಆಗ್ತಾ ಬಂತು ಅಂದರೆ ನಾವು ಅವ್ರನ್ನ ದೇವ್ರ ರೂಪದಲ್ಲಿ ಕಾಣ್ತೀವಿ. ಫಾರ್ ಎಕ್ಸಾಂಪಲ್ ಸರಸ್ವತಿ ಅಂತೀವಿ, ಲಕ್ಷ್ಮಿ ಅಂತೀವಿ, ದುರ್ಗಾ ಮಾತೆ ಅಂತೀವಿ, ಕಾಳಿ ಮಾತೆ ಅಂತೀವಿ, ಪಾರ್ವತಿ ಅಂತೀವಿ. ಆದರೆ ನಿಜ ಜೀವನದಲ್ಲಿ ನಾವು ಅವ್ರಿಗೆ ಎಷ್ಟು ಹಕ್ಕುಗಳನ್ನ ಕೊಟ್ಟಿದ್ದೀವಿ, ಅವ್ರಿಗೆ ಎಷ್ಟು ಶೋಷಣೆಗಳು ನಾವು ನಮ್ಮ ಸಮಾಜದಲ್ಲಿ ನಡೀತಾ ಅವರ ವಿರುದ್ಧ ನಡೀತಾ ಇದೆ. ಇದು ಪ್ಯಾರಾಡಾಕ್ಸ್. ಅಂದರೆ ಒಂದು ವಿಚಾರನ ಎರಡು ಡಿಫ್ರೆಂಟ್ ಸನ್ನಿವೇಶಗಳನ್ನ ಕೊಟ್ಟು ಆ ಎರಡು ವಿಚಾರಗಳ ನಡುವಿನ ಇರುವ ಸಾಮ್ಯತೆ ಅಥವಾ ವ್ಯತ್ಯಾಸಗಳು, ಈ ಎರಡನ್ನ ನೀವು ಒಂದು ಹೊಂದಾಣಿಕೆ ಆಗೋ ಥರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ರೆ ಗುಡ್ ಇಂಟ್ರೊಡಕ್ಷನ್ ಕನ್ವರ್ಟ್ ಆಗುತ್ತೆ. ಇಂಟ್ರೊಡಕ್ಷನ್ ಆಯ್ತು. ಈಗ ಅಷ್ಟೊಂದು ರೀತಿ ಇಂಟ್ರೊಡಕ್ಷನ್ಸ್ ಇದೆ. ಆ ಇಂಟ್ರೊಡಕ್ಷನ್ is very important. ಯಾಕಂದರೆ ನಿಮ್ಮ ಎಸ್ಸೆಯಲ್ಲಿ ನೀವು ನಿಮ್ಮ ಕ್ರಿಯೇಟಿವಿಟಿನ ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸ್ಕೋಪ್ ಯಾವ್ದಾದ್ರು ಜಾಗ ಇದ್ದರೆ that is introduction. Okay, so ಇಂಟ್ರೊಡಕ್ಷನ್ನ ಆದಷ್ಟು ಕ್ರಿಯೇಟಿವ್ ಆಗಿ ಕೊಡೋದಕ್ಕೆ ಯೂಸ್ ಮಾಡಿ ನೀವು. ಅದರಿಂದ ಏನಾಗುತ್ತಪ್ಪ ಅಂದರೆ ಎಕ್ಸಾಮಿನರ್ಗೆ ಒಂದು ಕುತೂಹಲ ಬರಬೇಕು ನಿಮ್ಮ ಎಸ್ಸೆ ಬಗ್ಗೆ, ಎಕ್ಸಾಮಿನರ್ಗೆ ಇಂಟ್ರೆಸ್ಟ್ ಬರಬೇಕು. ಓಕೆ, ಈ ಎಸ್ಸೆನ ನಾನು ಚೆನ್ನಾಗಿ ಓದಬೇಕು, ಇವನು ಡಿಫ್ರೆಂಟ್ ಫಾರ್ಮೆಟಲ್ಲಿ ಕೊಟ್ಟಿದ್ದಾನೆ, ಇದು ಯೂಸ್ ಆಗುತ್ತೆ ನಮಗೆ, ಸೊ ಇದನ್ನು ನಾವು ಮಾಡ್ಬೋದು. ಅಂದರೆ ಇದು ಬರ್ತಾ ಹೋಗುತ್ತೆ, ನಾವು through practice it will come, don't worry, it through practice it will come. ಒಂದೆರಡು ಎಸ್ಸೆ ಈ ಥರ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಇದು ಬರುತ್ತೆ. ಅದೇ ನಂತರ ನೆಕ್ಸ್ಟು ಥೀಸಿಸ್ ಸ್ಟೇಟ್ಮೆಂಟ್ ಅಂತ ಕರಿತೀವಿ. This is the second part of the essay. Thesis statement ಅಂದರೆ ಏನಪ್ಪ ಅಂದರೆ it is like a teaser for a movie. For example ಒಂದು ಮೂವಿ ಇದೆ ಅಂದರೆ ಅದಕ್ಕೊಂದು ಟೀಸರ್ ಇರುತ್ತೆ. ಟೀಸರ್ ಏನು ಹೇಳುತ್ತಪ್ಪ ಅಂದರೆ ನನ್ನ ಸಿನಿಮಾ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತೇಳಿ ಒಂದು ಟೀಸರ್ ಕೊಟ್ಟಿರ್ತಾರೆ. ಅದೇ ಥರ ನೀವು ನಿಮ್ಮ ಎಸ್ಸೆಯಲ್ಲಿ ಒಂದು ಟೀಸರ್ ಥರ ಕೊಡಬೇಕು. ಈ ಮುಂದಿನ ನನ್ನ ಎಸ್ಸೆ ಯಾವ ಥರ ಇರುತ್ತಪ್ಪ ಅಂದರೆ ಇದೆಲ್ಲ ಕಂಟೈನ್ ಆಗಿರುತ್ತೆ, ನಾನು ಬರೆಯೋ ಎಸ್ಸೆಯಲ್ಲಿ ಈ ಎಲ್ಲ ಎಲಿಮೆಂಟ್ಸ್ ಇರುತ್ತೆ ಅಂತೇಳಿ ಎಕ್ಸಾಮಿನರ್ಗೆ ಒಂದು ಸಣ್ಣ ಹಿಂಟ್ ಬಿಟ್ಟು ಕೊಡಬೇಕು. That is called thesis statement. Thesis statement ಆದಮೇಲೆ third part of the essay ಏನಪ್ಪ ಅಂದರೆ ಅದು body. This is very important part of the essay. Maximum marks award ಆಗೋದು ಈ ಪಾರ್ಟಿಗೆ. ಸೊ ನಮ್ಮ ಎಸ್ಸೆನ ಬಾಡಿ ಪಾರ್ಟು ತುಂಬ ಚೆನ್ನಾಗಿ ಬರಬೇಕು. ಚೆನ್ನಾಗಿ ಬರಬೇಕಂದ್ರೆ ಯಾವ ಥರ ಯೂನಿಕ್ ಡೈಮೆನ್ಷನಲ್ ಅಪ್ರೋಚ್ ಆಗಿರ್ಬೋದು, ಅಥವಾ ಟೂ ತ್ರೀ ಡೈಮೆನ್ಷನ್ ಮಾತ್ರ ಕೊಡಬಾರ್ದು, ಮಲ್ಟಿಪಲ್ ಡೈಮೆನ್ಷನ್ ಕೊಡ್ತಾ ಹೋಗ್ಬೇಕು. ತ್ರೀ ಸಿಕ್ಸ್ಟಿ ಡಿಗ್ರಿ ಅಪ್ರೋಚಲ್ಲಿ ಒಂದು ವಿಚಾರನ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಅಂದರೆ ಒಂದು ವಿಷಯದ ಆಳ ಮತ್ತು ಅಗಲ ಎರಡನ್ನೂ ನೀವು ಜನ ಎಕ್ಸಾಮಿನರ್ಗೆ ತೋರಿಸ್ಬೇಕು. ಮತ್ತು it is not only about positive side of the essay, negative side ನೀವು ಕೊಡಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವಿಚಾರ ಕೊಟ್ಟಿರ್ತಾರೆ, ಅದರದ್ದು ನೆಗೆಟಿವ್ ಕಾಂಟ್ರಡಿಕ್ಟರಿ ವ್ಯೂ ಏನಿದೆ ಅಂದರೆ ಒಂದು ಕಾಯಿನ್ನ ಎರಡನೇ ಮುಖನೂ ಸಹ ನೀವು ಅನಾವರಣ ಮಾಡಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಕನ್ನಡ ಧ್ವಜ ವಿಚಾರ ಕೊಟ್ಟಿದ್ದಾರೆ ಅಂದರೆ ಬೇಕು ಅಂತ ಎಸ್ಸೆನಲ್ಲಿದ್ದರೆ ನೀವು ಯಾಕೆ ಬೇಡ ಅಂತಲೂ ಒಂದು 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 ಪೇಜಲ್ಲಿ ಬರೀಬೇಕು. ಇದರಿಂದ ಏನಾಗುತ್ತಪ್ಪ ಅಂದರೆ ಒಂದು ಎಸ್ಸೆ ಕಂಪ್ಲೀಟ್ನೆಸ್ ಅನ್ನೋದು ಬರುತ್ತೆ. ಇದನ್ನು ಮಾಡಬೇಕು. ಅದೇ ಥರ ಈ ಇದಕ್ಕೆ ಏನಾದ್ರು ಟೆಂಪ್ಲೇಟ್ಸ್ ಇದೆಯಾ, ಫಾರ್ಮೆಟ್ಸ್ ಇದೆಯಾ? Of course there are multiple formats and templates. ಯಾವುದಕ್ಕಪ್ಪ ಅಂದರೆ ಬಾಡಿ ಪಾರ್ಟಿಗೆ. ಅದರಲ್ಲಿ ಕೆಲವೊಂದು ನಾವು ಡಿಸ್ಕಷನ್ ಮಾಡೋಣ. ಏನಪ್ಪ ಅಂದರೆ ಒಂದು ಫಸ್ಟ್ ಫಾರ್ಮೆಟ್ ಏನಪ್ಪ ಅಂದರೆ ಕ್ವಶನ್ ಆನ್ಸರ್ ಫಾರ್ಮೆಟ್. ಈ ಕ್ವಶನ್ ಆನ್ಸರ್ ಫಾರ್ಮೆಟಲ್ಲಿ ಏನಾಗುತ್ತೆ ಅಂದರೆ ಒಬ್ಬ ತಾಯಿ ಮಗಳಿರ್ತಾಳೆ, ಅಥವಾ ತಂದೆ ಮಗ ಇರ್ತಾನೆ, ಅಥವಾ ಅಜ್ಜಿ ಮೊಮ್ಮಗ ಇರ್ತಾರೆ. ಅವ್ರೇನು ಮಾಡ್ತಾರಪ್ಪ ಅಂದರೆ ಒಂದು ಚರ್ಚೆ ಮಾ ಒಂದು ಮನೆಯಲ್ಲಿ ಕಾಫಿ ಕುಡಿತಾ ಟೀ ಕುಡಿತಾ ಒಂದು ಡಿಸ್ಕಷನ್ ಮಾಡ್ತಾರೆ. ಆ ಡಿಸ್ಕಷನ್ನ ನಾವು ಈ ಬಾಡಿ ಪಾರ್ಟಿಗೆ ಯೂಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಸೈಮಲ್ಟೇನಿಯಸ್ ಎಲೆಕ್ಷನ್ ಬಗ್ಗೆ ಮೊಮ್ಮಗ ಇರ್ತಾನೆ, ತಾಯಿ ಯಾವುದೋ ಗೌರ್ಮೆಂಟ್ ಆಫೀಸಲ್ಲಿ ರಿಟೈರ್ಡ್ ಆಗಿ ಮನೇಲಿ ಇರ್ತಾರೆ. ಆ ಮಗು ಪ್ರಶ್ನೆ ಕೇಳ್ತಾ ಹೋಗುತ್ತೆ, ಅಜ್ಜಿ ಫಾರ್ ಎಕ್ಸಾಂಪಲ್ ಅವನು ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸು ಓದ್ತಾ ಇರ್ತಾನೆ, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇರ್ಬೋದು. ಅವನು ಅವ್ರ ಅಜ್ಜಿನ ಪ್ರಶ್ನೆ ಮಾಡ್ತಾನೆ, ಯಾವ ಥರ, ಅಜ್ಜಿ ನಮ್ಮ ದೇಶಕ್ಕೆ ಸೈಮಲ್ಟೇನಿಯಸ್ ಎಲೆಕ್ಷನ್ಸ್ ಬೇಕಾ? ಆವಾಗ ಆನ್ಸರ್ ಮಾಡ್ತಾರೆ ಅಜ್ಜಿ ಬೇಕು ಅಂತ. ಆಮೇಲೆ ಇದರಿಂದ ಆಗೋ ಪರಿಣಾಮಗಳೇನು, ಓಕೆ, ಅದಕ್ಕೆ ಸಂವಿಧಾನ ತಿದ್ದುಪಡಿ ಮಾಡಬೇಕಾ ಬೇಡವಾ, ಅದರಿಂದ ದುಷ್ಪರಿಣಾಮ ಏನಾದ್ರು ಇದೆಯಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಮುಂದುವರಿಯೋದಕ್ಕೆ ಅದು ಎಸೆನ್ಷಿಯಲ್ಲ ಇಲ್ವಾ, ಇದನ್ನು ಒಬ್ಬ ಮೊಮ್ಮಗ ಪ್ರಶ್ನೆ ಮಾಡ್ತಾ ಹೋಗ್ತಾನೆ, ಅಜ್ಜಿ ಆನ್ಸರ್ ಮಾಡ್ತಾರೆ. ಇದನ್ನು ನೀವು ಅವರಿಬ್ಬರಿಗೆ ಬರೀಬೇಕಂತಿಲ್ಲ, ತಾಯಿ ಮಗನಿಗೆ ಬರಿಬೋದು, ತಂದೆ ಮಗಳಿಗೆ ಬರಿಬೋದು, ನಿಮ್ಮ ಇಷ್ಟಕ್ಕೆ ಬಿಟ್ಟ ವಿಚಾರ. ಇದು ಒಂದು ಫಾರ್ಮೆಟ್. ಇನ್ನೊಂದು ಫಾರ್ಮೆಟ್ ಏನಪ್ಪ ಅಂದರೆ ಪೆಸ್ಟಲ್ ಅಪ್ರೋಚ್. ಯಾವಾಗ ಕೊಟ್ಟಿರೋ ಎಸ್ಸೆ ತುಂಬ ಕ್ಲಿಷ್ಟಕರವಾಗಿರುತ್ತೆ ಅಥವಾ ಕಾಂಪ್ಲೆಕ್ಸ್ ಇರುತ್ತೆ, ನಿಮಗೆ ಬರೆಯೋದಕ್ಕೆ ಗೊತ್ತಾಗ್ತಾ ಇರಲ್ಲ, ಮತ್ತು ಅಲ್ಲಿರೋ ಎಲ್ಲ ಚಾಯ್ಸ್ ನೀವು ಕೊಟ್ಟಿರೋ ತೊಗೊಂಡಿರೋ ಚಾಯ್ಸಲ್ಲಿ ಬೇರೆ ಏನೋ ನನಗೆ ಮಾಡೋದಕ್ಕೆ ಬರ್ತಾ ಇಲ್ಲ, ನಾನು ಇನೋವೇಟಿವ್ ಅಪ್ರೋಚ್ ಯೂಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ you can go with standard format called PESTEL approach. PESTEL approach ಅಂದರೆ ಪೊಲಿಟಿಕಲ್ ಏನಿದೆ, ಎಕನಾಮಿಕಲ್ ಆ್ಯಂಗಲ್ ಏನಿದೆ, ಸೋಷಿಯಲ್ ಆ್ಯಂಗಲ್ ಏನಿದೆ, ಎನ್ವಿರಾನ್ಮೆಂಟಲ್ ಆ್ಯಂಗಲ್ ಏನಿದೆ, ಎಥಿಕಲ್ ಆ್ಯಂಗಲ್ ಏನಿದೆ, ಲೀಗಲ್ ಆ್ಯಂಗಲ್ ಏನಿದೆ. ಸೊ ಈ ಎಲ್ಲ ಆಯಾಮಗಳನ್ನ ನೀವು ಅಲ್ಲಿ ಚರ್ಚೆ ಮಾಡ್ತಾ ಹೋಗ್ಬೋದು. That is PESTEL approach. ಇನ್ನೊಂದು ಏನಪ್ಪ ಥರ್ಡ್ ಅಪ್ರೋಚ್ ಏನಂದರೆ ಎವಲ್ಯೂಷನರಿ ಅಪ್ರೋಚ್. ಎವಲ್ಯೂಷನರಿ ಅಪ್ರೋಚ್ ಅಂದರೆ ಯಾವುದೋ ಒಂದು ವಿಚಾರ, ಫಾರ್ ಎಕ್ಸಾಂಪಲ್ ಭಾರತದಲ್ಲಿ ಟಚಬಲ್ಸ್ ಅಥವಾ ಅನ್ಟಚಬಲ್ಸ್, ಟಚಬಲ್ಸ್ ಅವ್ರು ಯಾವ ಥರ ಡಿವೈಡ್ ಆಗ್ತಾ ಹೋದರು ಅದನ್ನು ನೀವು, ಅಥವಾ ಮೂಢನಂಬಿಕೆಗಳು, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ, ಈ ಥರ ವಿಚಾರಗಳು ಕೊಟ್ಟಾಗ ನೀವು ಅದರದ ಹೆಂಗೆ ಎವಲ್ಯೂಷನ್ ಆಗಿದೆ ನಮ್ಮ ದೇಶದಲ್ಲಿ ಅನ್ನೋದನ್ನು ಬರೆಯುವುದು. ಫಾರ್ ಎಕ್ಸಾಂಪಲ್, ಪ್ರೀ ಹಿಸ್ಟಾರಿಕ್ ಟೈಮ್ಸಲ್ಲಿ ಯಾವ ಥರ ಇತ್ತು, historic times for example ancient ಹಿಸ್ಟ್ರಿಯಲ್ಲಿ ಅವರ ಸ್ಥಾನಮಾನ ಹೇಗಿತ್ತು, ಮಧ್ಯಕಾಲೀನ ಯುಗ ಮಿಡವಲ್ ಇಂಡಿಯಾದಲ್ಲಿ ಯಾವ ಥರ ಇತ್ತು, ಮಾಡರ್ನ್ ಏರಾದಲ್ಲಿ ಯಾವ ಥರ ಇದೆ, ಅದೇ ಥರ ಕಾಂಟೆಂಪರರಿ ಅಂದರೆ ಇವತ್ತಿನ ಸರ್ಕಮ್ಸ್ಟಾನ್ಸಸಲ್ಲಿ ಯಾವ ಥರ ಅವರ ಸ್ಥಾನಮಾನಗಳಿದ್ದಾವೆ, ಈ ವಿಚಾರಗಳನ್ನ ನೀವು ಎವಲ್ಯೂಷನರಿ ಅಪ್ರೋಚ್ ಆಗಿ ಯೂಸ್ ಮಾಡ್ಬೋದು. ಇನ್ನೊಂದು ಸ್ಟ್ಯಾಂಡರ್ಡ್ ಫಾರ್ಮೆಟ್ ಅಪ್ರೋಚ್ ಏನಪ್ಪ ಅಂದರೆ ಲೈಫ್ ಸೈಕಲ್ ಅಪ್ರೋಚ್ ಅಂತ ಕರಿತೀವಿ. ಅಂದರೆ ಫಾರ್ ಎಕ್ಸಾಂಪಲ್, ಮಹಿಳೆಯರ ಬಗ್ಗೆ ಏನಾದ್ರು ಒಂದು ಎಸ್ಸೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಮಹಿಳೆಯರ ವಿರುದ್ಧ ನಡೀತಿರುವ ಶೋಷಣೆಗಳಾಗಿರ್ಬೋದು ಅಥವಾ ಮಹಿಳಾ ಸಬಲೀಕರಣ ಅನ್ನೋ ವಿಚಾರ ಬಂದಾಗ ನೀವು ಇದನ್ನು ಲೈಫ್ ಸೈಕಲ್ ಅಪ್ರೋಚ್ಗೆ ಯೂಸ್ ಮಾಡ್ಬೋದು. ಅಂದರೆ ಒಬ್ಬ ಹೆಣ್ಣು ಬ್ರು ಹುಟ್ಟೋದಕ್ಕೂ ಮುಂಚೆನೇ ತಾಯಿ ಹೊಟ್ಟೆಲಿದ್ದಾಗನೇ ಯಾವ ಥರ ಶೋಷಣೆ ಅನುಭವಿಸುತ್ತೆ, ಆಮೇಲೆ ಹುಟ್ಟಿದ ಮೇಲೆ ಯಾವ ಥರ ಶೋಷಣೆ ಅನುಭವಿಸುತ್ತೆ, ಬೆಳೀತಾ ಬೆಳೀತಾ ಮನೆಯಲ್ಲಿ ಬೆಳೆಯೋ ಹಂತದಲ್ಲಿ ಏನು ಶೋಷಣೆಗಳಿರುತ್ತೆ, ಆಮೇಲೆ ಅಡಲ್ಟ್ ಹುಡ್ಡಿಗೆ ಬಂದಾಗ ಏನು ಅವ್ರಿಗೆ ಶೋಷಣೆ ಅನುಭವಿಸ್ತಾರೆ, ಆಮೇಲೆ ವರ್ಕಿಂಗ್ ವುಮೆನ್ ಯಾವ ಥರ ಫೇಸ್ ಮಾಡ್ತಾ ಇದ್ದಾರೆ, ಮ್ಯಾರೇಜ್ ವುಮೆನ್ ಏನು ಫೇಸ್ ಮಾಡ್ತಾ ಇದ್ದಾರೆ, ಅದೇ ಥರ ಓಲ್ಡ್ ಏಜಲ್ಲಿ ಏನು ಅಪ್ರೋ ಏನು ಅವ್ರಿಗೆ ಶೋಷಣೆಗಳಿದ್ದಾವೆ ಅನ್ನೋದನ್ನು ಒಂದು ಲೈಫ್ ಸೈಕಲ್ ಅಪ್ರೋಚಲ್ಲಿ ನೀವು ಬರೀತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಒಬ್ಬ ಹೆಣ್ಣಿನ ವಿಚಾರ ತೊಗೊಂಡಾಗ ನಾವೀಗ ಹುಟ್ಟೋದಕ್ಕೂ ಮುಂಚೆ ಏನು ಶೋಷಣೆ ಆಗುತ್ತೆ, ಅವ್ರನ್ನ ಹುಟ್ಟೋದಕ್ಕೆ ಬಿಡ್ತಾ ಇಲ್ಲ, ಯಾಕಂದರೆ ಅದು ಸೆಕ್ಸ್ ಸೆಲೆಕ್ಟಿವ್ ಅಬಾರ್ಷನ್ ಅಂತ ಕರೀತಾ ಇದ್ದಾರೆ, ಅದು ಆಗ್ತಾ ಇದೆ ನಮ್ಮ ದೇಶದಲ್ಲಿ, ಅದು ಆಗಬಾರ್ದು, ಅದು ಒಂದು ರೀತಿಯ ಶೋಷಣೆ. ಅದೇ ಥರ ಮಗು ಹುಟ್ಟುತ್ತೆ, ಹೆಣ್ಣು ಮಗು ಹುಟ್ಟುತ್ತೆ, ಹುಟ್ಟಿದಾಗ ಏನಾಗುತ್ತಪ್ಪ ಅಂದರೆ ಅವ್ರನ್ನ ಫೀಮೇಲ್ ಇನ್ಫ್ಯಾಂಟಿಸೈಡ್ ಆಗ್ತಾ ಇದೆ. ರಾಜಸ್ಥಾನ ಆಗಿರ್ಬೋದು, ಕರ್ನಾಟಕದ್ದು ಕೆಲವೊಂದು ಸಲ ನೀವು ಓದ್ತಾ ಇರ್ತೀರ ಪ್ರಜಾವಾಣಿ ನ್ಯೂಸ್ ಪೇಪರ್ ಓದಬೇಕಾದ್ರೆ ಅಲ್ಲಲ್ಲಿ ಬರ್ತಾ ಇರುತ್ತೆ ನಿಮಗೆ ಫೀಮೇಲ್ ಇನ್ಫ್ಯಾಂಟ್ ಇನ್ಫ್ಯಾಂಟಿಸೈಡ್ ಆಗಿದೆ, ತಗೊಂಡೋಗಿ ಚರಂಡಿಗೆ ಬಿಸಾಕಿದ್ದಾರೆ, ಈ ಥರದ ವಿಚಾರಗಳು ನೀವು ಓದ್ತಾ ಇರ್ತೀರ, ಅವು ನಿಮ್ಮ ಪೇಪರಲ್ಲಿ ಬರಬೇಕು. ಅದೇ ಥರ ಬೆಳೆಯೋ ಹಂತದಲ್ಲಿ ಏನಾಗುತ್ತೆ ಮಗುಗೆ, ಮನೆಯಲ್ಲಿ ಇನ್ಈಕ್ವಲ್ ಟ್ರೀಟ್ಮೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಫಸ್ಟು ಮನೇಲಿ ಊಟ ಮಾಡಿದ್ರೆ ಅದನ್ನು ಗಂಡು ಮಗುಗೆ ಇಡ್ತಾರೆ, ಆಮೇಲೆ ಹೆಣ್ಣು ಮಗು ತಿನ್ನುತ್ತೆ, ಅಥವಾ ಬಿಟ್ಟಿರೋದು ಅವರು ತಿನ್ನೋ ಥರ, ಈ ಥರದ್ದು ಇನ್ನೂ ಅವು ಇದ್ದಾವೆ ನಮ್ಮ ದೇಶದಲ್ಲಿ, ಈ ಥರ ವಿಚಾರಗಳು ನಡೀತಾ ಇದ್ದಾವೆ. ಇದು ನೀವು ಕರೆಂಟ್ ಅಫೇರ್ಸಲ್ಲಿ ಓದ್ತಾ ಇರ್ತೀರಾ, ಅದನ್ನು ನೀವು ತೊಗೋಬರ್ಬೋದು. ಆಮೇಲೆ ಅಡಲ್ಟ್ಹುಡ್ಡಿಗೆ ಬಂದಾಗ ಒಂದು ಹೆಣ್ಣು ಏನೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡುತ್ತೆ, ಓಕೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಏನಾಗುತ್ತೆ, ಬಸ್ ಸ್ಟ್ಯಾಂಡಲ್ಲಿ ಏನೇನಾಗುತ್ತೆ, ಈ ಥರ ವಿಚಾರಗಳನ್ನ ನೀವು ರಿಯಲ್ ಲೈಫಲ್ಲಿ ಏನು ನಡೆಯುತ್ತಲ್ಲ ನೀವು ಎಸ್ಸೆಲ್ಲಿ ತರ್ಬೋದು. ಎಕ್ಸಾಂಪಲ್ಸ್ ಇರುತ್ತೆ, ಫ್ಯಾಕ್ಟ್ಸು, ಡೇಟಾ, ಅದನ್ನು ಯೂಸ್ ಮಾಡಿಕೊಂಡು ಈ ಥರ ವಿಚಾರಗಳನ್ನ ಮನಮುಟ್ಟುವಂತೆ ನೀವು ಪ್ರಸ್ತುತಪಡಿಸ್ಬೋದು. ಅದೇ ಥರ ಮದುವೆ ಆಗೋ ವಯಸ್ಸು ಬಂದಿದೆ, ಅವಾಗ ಏನಾಗುತ್ತಪ್ಪ ಅಂದರೆ ಚಾಯ್ಸ್ ಇರುತ್ತಾ, ವುಮೆನಿಗೆ ಚಾಯ್ಸ್ ಇದೆಯಾ, ಓಕೆ. ಆಮೇಲೆ ಮದುವೆ ಆಯಿತು, ಮದುವೆ ಆದಮೇಲೆ ಏನಾಗುತ್ತೆ, ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಾ ಇದೆಯಾ, ಮತ್ತು ಮದುವೆ ಆದಮೇಲೆ ಅವ್ರು ಕೆಲಸಕ್ಕೆ ಹೋಗಿದ್ದಾರೆ, ಅಲ್ಲಿ ವರ್ಕ್ ಪ್ಲೇಸಲ್ಲಿ ಏನಾದ್ರು ಸೆಕ್ಷುವಲ್ ಅಬ್ಯೂಸ್ ಆಗ್ತಾ ಇದೆಯಾ, ಈ ಥರ ವಿಚಾರಗಳನ್ನ, ಶೋಷಣೆಗಳನ್ನ this is called life cycle approach. ಮತ್ತು ಏಜ್ ಆಯಿತು, ಏಜ್ ಆಗಿದೆ, ಹೆಣ್ಣು ಹೆಣ್ಣು ವಯಸ್ಸಾಗಿದೆ, ಅವ್ರಿಗೆ ಯಾವ ಥರ ಅವ್ರನ್ನ ಶೋಷಣೆ ಒಳ ಒಳಪಡಿಸ್ತಾ ಇದ್ದಾರೆ, ನಮ್ಮ ಸಮಾಜ ಅವ್ರನ್ನ ಯಾವ ಥರ ನೋಡ್ತಾ ಇದೆ, ಅವ್ರ ಮಕ್ಕಳು ಅವ್ರು ನೋಡ್ಕೊತಾ ಇದ್ದಾರಾ, ಅಥವಾ ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರಾ, ಈ ಥರದ ವಿಚಾರಗಳು ಬರಬೇಕು ನಮ್ಮ ಎಸ್ಸೆಯಲ್ಲಿ. ಅವಾಗ ಏನಾಗುತ್ತಪ್ಪ ಅಂದರೆ ಎಕ್ಸಾಮಿನರ್ಗೆ ಓಕೆ, ಈ ಹುಡುಗ ಬರೀ ಓದೋದೇ ಅಲ್ಲ, ಸಮಾಜನ ತಿಳ್ಕೊಂಡಿದ್ದಾನೆ, ಆ ಆಸ್ಪೆಕ್ಟ್ ಅವ್ರ ಮೈಂಡಿಗೆ ಬರಬೇಕು. ಅವಾಗ ಏನಾಗುತ್ತೆ, ಐದು ಮಾರ್ಕ್ಸ್ ಕೊಡೋ ಕಡೆ ಏಳು ಮಾರ್ಕ್ಸ್ ಕೊಡ್ತಾರೆ, ಹತ್ತು ಮಾರ್ಕ್ಸ್ ಕೊಡೋ ಕಡೆ ಹದಿನೈದು ಮಾರ್ಕ್ಸ್ ಬರುತ್ತೆ, ಎಪ್ಪತ್ತು ಮಾರ್ಕ್ಸ್ ಕೊಡೋ ಕಡೆ ಎಪ್ಪತ್ತೆಂಟು ಮಾರ್ಕ್ಸ್ ಬರುತ್ತೆ. ಅಂದರೆ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಎಪ್ಪತ್ತು ಕೊಡೋ ಕಡೆ ಎಪ್ಪತ್ತೈದು ಬರುತ್ತೆ. ಅದರಿಂದ ಏನಾಗುತ್ತಪ್ಪ ಅಂದರೆ ನಮ್ಮದು ಓವರಾಲ್ ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ. ಇದು Life cycle approach. ಅದೇ ಥರ ಸ್ಟೇಕ್ ಹೋಲ್ಡರ್ಸ್ ಅಪ್ರೋಚ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಎಥಿಕಲ್ ಆ್ಯಂಗಲ್ ಏನಾದರೂ ಫಿಲಾಸಫಿಕಲ್ ಎಸ್ಸೆ ಕೊಟ್ಟಿದ್ರೆ, ಎನ್ವಿರಾನ್ಮೆಂಟ್ ರಿಲೇಟೆಡ್ ಏನಾದರೂ ಎಸ್ಸೆ ಕೊಟ್ಟಿದ್ರೆ, ಅವಾಗ ಏನಾಗುತ್ತಪ್ಪ ಅಂದರೆ ನೀವೇನು ಯೂಸ್ ಮಾಡ್ಬೋದಪ್ಪ ಅಂದರೆ ಸ್ಟೇಕ್ ಹೋಲ್ಡರ್ ಅಪ್ರೋಚ್ ಯೂಸ್ ಮಾಡ್ಬೋದು. ಏನು ಸ್ಟೇಕ್ ಹೋಲ್ಡರ್ ಅಪ್ರೋಚ್ ಅಂದರೆ, ಫಸ್ಟು ನಾನು ಯಾವುದೇ ಒಂದು ವಿಚಾರ ನಮಗೆ ಬಂದಾಗ ನನಗೇನು ಅದರದ್ದು ಪರಿಣಾಮ ಆಗ್ತಾ ಇದೆ, ಆಮೇಲೆ ನನ್ನ ಫ್ಯಾಮಿಲಿಯಲ್ಲಿ ಏನೇನಾದರೂ ಪರಿಣಾಮ ಆಗುತ್ತೆ, ನನ್ನ ಫ್ಯಾಮಿಲಿ ಆದ ನನ್ನ ಕಮ್ಯುನಿಟಿ, ಕಮ್ಯುನಿಟಿಗೆ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಕಮ್ಯುನಿಟಿ ಆದಮೇಲೆ ಸೊಸೈಟಿ, ಸೊಸೈಟಿಲಿ ಏನೇನು ಅದರಿಂದ ಪರಿಣಾಮ ಆಗಿರ್ಬೋದು, ದುಷ್ಪರಿಣಾಮ ಆಗಿರ್ಬೋದು, ಅದೇನಾಗ್ತಾ ಇದೆ, ಸೊಸೈಟಿ ಆದಮೇಲೆ ಸ್ಟೇಟ್ ಲೆವೆಲಲ್ಲಿ ಏನಾಗುತ್ತೆ, ನ್ಯಾಷನಲ್ ಲೆವೆಲಲ್ಲಿ ಏನಾಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಾಗುತ್ತೆ, ಇದು ಸ್ಟೇಕ್ ಹೋಲ್ಡರ್ ಅಪ್ರೋಚ್. ಯಾರ್ಯಾರು ಸ್ಟೇಕ್ಸ್ ಎಲ್ಲೆಲ್ಲಿದೆ ಅದನ್ನು ನಾವು ಫೈಂಡ್ ಔಟ್ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಅಗ್ರಿಕಲ್ಚರ್ ರಿಲೇಟೆಡ್ ಬಂದರೆ you can use stakeholder approach. ಅಗ್ರಿಕಲ್ಚರಲ್ಲಿ ಯಾರು ಸ್ಟೇಕ್ ಹೋಲ್ಡರ್ ಆಗಿರ್ತಾರೆ? ಬೆಳೆಯೋನು ಸ್ಟೇಕ್ ಹೋಲ್ಡರ್ ಆಗಿರ್ತಾನೆ. ಅವನು ಬೆಳೆಯೋನಿಗೆ ಪೂರೈಕೆ ಮಾಡಬೇಕಲ್ಲ, ಸಪ್ಲೈ ಚೈನ್ ಇರುತ್ತಲ್ಲ, ಅವರು ಅದ್ರ ಭಾಗಿದಾರ ಆಗಿರ್ತಾರೆ. ನಾವು ಕಸ್ಟಮರ್ಸ್, ನಾವು ತೊಗೊತೀವಲ್ಲ, ನಾವು ಭಾಗಿದಾರ ಆಗಿರ್ತೀವಿ. ಮತ್ತು ನಮ್ಮ ಅಗ್ರಿಕಲ್ಚರಿಂದ ನಮಗೆ ಬರುತ್ತಲ್ಲ ಐಟಮ್ಸ್, ಯಾರು ಮಾಡೋದು? ಟ್ರಾನ್ಸ್ಪೋರ್ಟ್ ಕಮ್ಯುನಿಕೇಷನ್ ಆಗಬೇಕು, ದಾಸ್ತಾನು ಆಗಬೇಕು, ಕೋಲ್ಡ್ ಸ್ಟೋರೇಜ್ ಆಗಬೇಕು, ಸ್ಟೋರೇಜ್ ಆಗಬೇಕು, ಮತ್ತು ವೆಂಡರ್ಸ್. ನಮ್ಮ ನಾವು ಸುಮ್ಮನೆ ತರಕಾರಿ ಸಿಗಲ್ಲ ನಮಗೆ, ಮಾರ್ಕೆಟ್ಗೆ ಹೋದಾಗ ಅದನ್ನು ಮಾರೋಣ ಬರಬೇಕಲ್ಲ, is also stake holder. So ಒಂದು ವಿಚಾರನ ಈ ಎಲ್ಲ ಆ್ಯಂಗಲಿಂದ ನಾವು ಚರ್ಚೆ ಮಾಡಿದಾಗ ಬಾಡಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಪ್ರೋಚ್ ಬರುತ್ತೆ. ಓಕೆ, ಅಂದರೆ ಫ್ರೀ ನಾವು ಬರೀ ಪಾಸಿಟಿವ್ನೇ ಕೊಡೋದಲ್ಲ, negative view also we have to give in the body. For example, ಕೊಟ್ಟಿರೋ ವಿಚಾರನೇ ಬರೀಬೇಕಾ? ನೋ. ಅದ್ರದ್ದು ಕಾಂಟ್ರಡಿಕ್ಟರಿ ವ್ಯೂ ಏನಿದೆ, other side of the coin ಏನಿದೆ, ಅದನ್ನು ಸಹ ನಾವು ಚರ್ಚೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಕನ್ನಡಕ್ಕೆ ಪ್ರತ್ಯೇಕ ಧ್ವಜ ಬೇಕಾ ಬೇಡವಾ ಅಂತ ಕೇಳಿದಾಗ ಬೇಕು ಅಂತ ಕೇಳಿರ್ತಾರೆ ಎಕ್ಸಾಮ್ನಲ್ಲಿ. ನಾವೇನು ಮಾಡಬೇಕು? ಒಂದು ಪೇಜಲ್ಲಿ ಅದನ್ನು ಪರಿಪೂರ್ಣವಾಗಿ ಏನು ಬರೀಬೇಕು, ಯಾಕೆ ಬೇಡ, ಭಾರತವನ್ನು ಇದು ಅಂದರೆ ಇಂಡಿಯಾ ಆ್ಯಂಗಲಲ್ಲಿ ನೋಡಿದಾಗ ಯಾಕೆ ಬೇಡ ಅನಿಸುತ್ತೆ, ಎಲ್ಲ ಸ್ಟೇಟ್ಸು ಡಿಮಾಂಡ್ ಮಾಡಿದ್ರೆ ಮತ್ತೇನಾಗುತ್ತೆ, ಈ ಥರದ್ದು ಒಂದು ಸಣ್ಣ ಒಂದು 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 ಪೇಜಲ್ಲಿ ನೀವು ಅದನ್ನು ಕಾಂಟ್ರಡಿಕ್ಟರಿ ವ್ಯೂನು ಕೊಡ್ಬೋದು. This is called body of the. ಇದಕ್ಕೆ ಎಷ್ಟೊಂದು ಟೆಂಪ್ಲೇಟ್ಸ್ ಇದೆ, ಈ ಫಾರ್ಮೆಟ್ಸ್ ಇದೆ. ಮತ್ತು ಎಕ್ಸಾಮ್ನಲ್ಲಿ ಎಲ್ಲ ಫಾರ್ಮೆಟ್ ಯೂಸ್ ಮಾಡಬೇಕಾ? ಅದು ನಿಮ್ಮ ಇಷ್ಟ. ನಿಮ್ಗೆ ಏನು ಇಷ್ಟ ಬರುತ್ತೆ ಆ ಎಕ್ಸಾಮ್ ಟೈಮಲ್ಲಿ, ಆ ಟೈಮಲ್ಲಿ ನಿಮ್ಗೆ ಏನು ಹೊಳೆಯುತ್ತೆ, ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ, that you can use in your exam format. ಅದೇ ಥರ next part of the essay ಏನಪ್ಪ ಅಂದರೆ ಪೆನಲ್ಟಿಮೇಟ್ ಕನ್ಕ್ಲೂಷನ್. ಇದು ಮ್ಯಾಂಡೇಟ್ರಿ ಅಲ್ಲ, this is not mandatory according to the scope of the question and also the availability of the time. ಎಷ್ಟು ಟೈಮ್ ನಿಮ್ಮ ಹತ್ರ ಇದೆ ಅನ್ನೋದ್ರ ಮೇಲೆ ಈ ಪೆನಲ್ಟಿಮೇಟ್ ಕನ್ಕ್ಲೂಷನ್ ಕೊಡ್ಬೋದು. ಅಂದರೆ ಎಕ್ಸಾಮಿನರ್ಗೂ ಹೇಳ್ಬೇಕು, ನೋಡಪ್ಪ ನಾನು ಈ ಥರ ಹೋಗ್ತಾ ಇದ್ದೀನಿ, ಎಲ್ಲಿಗೆ, ಉಪಸಂಹಾರದ ಕಡೆ ಹೋಗ್ತಾ ಇದ್ದೀನಿ ಅಂತ ಒಂದು ಹಿಂಟ್ ಕೊಡಬೇಕು. ಇನ್ನೇನು ಎಸ್ಸೆ ಮುಕ್ತಾಯದ ಹಂತಕ್ಕೆ ನಾನು ಬರ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳಬೇಕು. That is called penultimate conclusion. ಸಿನಿಮಾದಲ್ಲಿ ಪ್ರೀ ಕ್ಲೈಮ್ಯಾಕ್ಸ್ ಅಂತ ಕರೀತಾರೆ. ಆ ಪ್ರೀ ಕ್ಲೈಮ್ಯಾಕ್ಸ್ನ ನಾವು ಎಸ್ಸೆನಲ್ಲಿ ಕೊಡೋ ಥರ ಆಗಬೇಕು. ಅದೇ ಥರ ಕನ್ಕ್ಲೂಷನ್, ಇದು very important part of the essay. Conclusion ಏನು ಬರಬೇಕು, ಹೆಂಗಿರಬೇಕಪ್ಪ ಅಂದರೆ it's always futuristic ಆಗಿರಬೇಕು, ಪಾಸಿಟಿವಲ್ಲಿ ಇರಬೇಕು, at the same time visionary ಆಗಿರಬೇಕು, ಮತ್ತು ಡೆಮೋಕ್ರೆಟಿಕ್ ಅಪ್ರೋಚಲ್ಲಿ ನಾವು ಕೊಡ್ತಾ ಹೋಗಬೇಕು. ಇದರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ಎಸ್ಸೆ ನೆಗೆಟಿವ್ ಸೈಡ್ ಹೋಗಲ್ಲ. Always we we are looking ahead, positive side of the essay ಕೊಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಎಸ್ಸೆ ಕೊಟ್ಟಿರ್ತಾರೆ, ಅದರಲ್ಲಿ ಸಸ್ಟೈನಬಲ್ ಸೊಲ್ಯೂಷನ್ ಬಗ್ಗೆ ಮಾತಾಡಬೇಕು, ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಬೇಕು, ಪಾರ್ಟಿಸಿಪೇಟರಿ ಗವರ್ನೆನ್ಸ್ ಬಗ್ಗೆ ಮಾತಾಡಬೇಕಾಗುತ್ತೆ. ಓಕೆ, ಅಂದರೆ ಡಿಸೆಂಟ್ರಲೈಸ್ಡ್ ಅಪ್ರೋಚ್ ಬಗ್ಗೆ ಮಾತಾಡಬೇಕು. ಇವೆಲ್ಲ ಏನಾದರೂ ಪಾಸಿಟಿವ್ ಕೀವರ್ಡ್ಸ್, ಈ ವರ್ಡ್ಸ್ನ ಯೂಸ್ ಮಾಡಿಕೊಂಡು ನೀವು ಕನ್ಕ್ಲೂಷನ್ನ ಮಾಡ್ಬೋದು. ಮತ್ತು ಕನ್ಕ್ಲೂಷನ್ಗೆ ಯಾವಾಗ ಹೋಲಿಸ್ಟಿಕ್ನೆಸ್ ಬರುತ್ತಪ್ಪ ಅಂದರೆ, ನೀವು ಇಂಟ್ರೊಡಕ್ಷನಲ್ಲಿ ಏನು ಕೊಟ್ಟಿರ್ತೀರಾ, ಇಂಟ್ರೊಡಕ್ಷನ್ ಏನು ಕೊಟ್ಟಿರ್ತೀರಾ ಆ ವಿಷಯನ ನೀವು ಕನ್ಕ್ಲೂಷನಲ್ಲಿ ಲಿಂಕ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಇಂಟ್ರೊಡಕ್ಷನ್ನ ಲಿಂಕ್ ಟು ಕನ್ಕ್ಲೂಷನ್, ಅವಾಗ ಏನಾಗುತ್ತಪ್ಪ ಅಂದರೆ ನಿಮ್ಮ ಎಸ್ಸೆಗೆ ಒಂದು ಕಂಪ್ಲೀಟ್ನೆಸ್ ಬರುತ್ತೆ. ಸೊ ಯಾವಾಗಲೂ ಇಂಟ್ರೊಡಕ್ಷನಲ್ಲಿ ಕೊಟ್ಟಿರೋ ವಿಚಾರವನ್ನು try to link with conclusion, ಇದನ್ನು ಬರೋ ಥರ ಟ್ರೈ ಮಾಡ್ಬೋದು. ಮತ್ತು ಇಷ್ಟೆಲ್ಲ ವಿಚಾರಗಳಾದಮೇಲೆ ನಾವು ಇನ್ನೂ ಇಂಪ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ other aspects related to essay ಅಂತ ನೋಡೋಣ. ಅಂದರೆ ಒಂದು ಎಸ್ಸೆಯಲ್ಲಿ ಬರೀ ಇಷ್ಟೇ ಬರೆದ್ರೆ ಆಯಿತಾ? ನೋ, ಇದಕ್ಕಿಂತಲೂ ಮಿಗಿನಾಗಿ ಇನ್ನೂ ಒಂದು ಐದಾರು ಪಾಯಿಂಟ್ಸ್ ಇದೆ, ಅದು ವೆರಿ ಇಂಪಾರ್ಟೆಂಟ್. ಏನಪ್ಪ ಅಂದರೆ ಒಂದು ನಮ್ಮ ಎಸ್ಸೆ ಒಂದು ಒಳ್ಳೆ ಮೂವಿ ಥರ ಇರಬೇಕು. ಫಾರ್ ಎಕ್ಸಾಂಪಲ್, ಒಳ್ಳೆ ರಾಜಮೌಳಿ ಡೈರೆಕ್ಷನ್ ಮಾಡಿದಾಗ ಯಾವ ಥರ ಮೂವಿ ಬರುತ್ತೆ ಆ ಥರ ನಮ್ಮ ಮೂವಿ ಇರಬೇಕು. ಅಂದರೆ ಒಂದು ಒಳ್ಳೆ ಹೀರೋಗೆ ಇಂಟ್ರಡಕ್ಷನ್ ಕೊಡಬೇಕು. ಫಾರ್ ಎಕ್ಸಾಂಪಲ್, ಯಮದೊಂಗ ಮೂವಿಲಿ ಎನ್ ಟಿ ಆರ್ ಯಾವ ಥರ ಇಂಟ್ರಡಕ್ಷನ್ ಬರ್ತಾನೆ ನೋಡಿ, ಅದು ಒಂದು ಹೋಲಿಕೆ ಇರುತ್ತೆ. ಎನ್ ಟಿ ಆರ್ ಹೋಗಿ ಒಬ್ಬ ಕಳ್ಳನ ಹಿಡಿತಾ ಇರ್ತಾನೆ, ಅದೇ ಥರ ಕಾಡಲ್ಲಿ ಸಿಂಹ ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ ಜಿಂಕೆನ, ಅದೊಂದು ಸ ಒಂದು ಹೋಲಿಕೆ ಮಾಡಿ ತೋರಿಸ್ತಾ ಇರ್ತಾರೆ. ಟಿ ವಿ ಸ್ಕ್ರೀನ್ ಮೇಲೆ ಒಂದು ಬರ್ತಾ ಇರುತ್ತೆ, ಹೀರೋನು ಹೋಗ್ತಾ ಇರ್ತಾನೆ. ಅದು ಹೋಲಿಕೆ ಮಾಡಿದಾಗ ಜನಗಳಿಗೆ ಅದು ಬಾ ಓಕೆ ಈ ಥರ ಆಗುತ್ತೆ ಅನ್ನೋದು ಅವ್ರಿಗೆ ಮನದಟ್ಟಾಗುತ್ತೆ. ಅದೇ ಥರ ಬೋರ್ ಹೊಡಿಬಾರ್ದು ನಮ್ಮ ಎಸ್ಸೆ. ಸಿಂಪಲಾಗಿ ಹೇಳಬೇಕು ಅಂದರೆ ಬೋರ್ ಹೊಡಿಬಾರ್ದು. ಓಕೆ, ಅಂದರೆ ಮೂವಿ ಬೋರ್ ಹೊಡೀತು ಅಂತ ನಾವು ಬಂದು ಮಾತಾಡ್ತೀವಿ, ಅದೇ ಥರ ನಮ್ಮ ಎಸ್ಸೆ ಬೋರ್ ಹೊಡಿಸ್ಬಾರ್ದು ಯಾರಿಗೆ, ಎಕ್ಸಾಮಿನರ್ಗೆ. ಅದೇ ಥರ ಕ್ಲೈಮ್ಯಾಕ್ಸ್ ಚೆನ್ನಾಗಿ ಬರಬೇಕು. ಫಾರ್ ಎಕ್ಸಾಂಪಲ್, ಮುಂಗಾರು ಮಳೆ ಕ್ಲೈಮ್ಯಾಕ್ಸ್ ಇದೆ, ಅದರಲ್ಲಿ ಏನಿದೆ, ಪ್ರೀತಿ ಮಧುರ ತ್ಯಾಗ ಅಮರ ಅಂತಿದೆ, ಅದು ಜನಗಳು ಕನೆಕ್ಟ್ ಆಗುತ್ತೆ. ಈ ಥರ ನಮ್ಮ ನಮ್ಮ ಎಸ್ಸೆಯಲ್ಲಿ ಬರ್ತಾ ಹೋಗಬೇಕು. ಓಕೆ, ಇದನ್ನು ಇನ್ಕ್ಲೂಡ್ ಮಾಡಿ. ಇದೆಲ್ಲ ಆದಮೇಲೆ very important part of the essay ಏನಪ್ಪ ಅಂದರೆ coherence and flow of the ideas. Coherence ಅಂದರೆ ಏನಪ್ಪ ಅಂದರೆ ಕನ್ನಡದಲ್ಲಿ ಸುಸಂಬದ್ಧತೆ ಅಂತ ಕರೀತಾರೆ. ಅಂದರೆ ಒಂದು ಪ್ಯಾರಾಗ್ರಾಫಲ್ಲಿ ನಾವು ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿದ ನಂತರ ಮುಂದಿನ ಪ್ಯಾರಾಗ್ರಾಫ್ ಹೋಗೋದಕ್ಕೂ ಮುಂಚೆ ನಾವು ಮುಂದಿನ ಪ್ಯಾರಾಗ್ರಾಫಲ್ಲಿ ಏನು ಹೇಳ್ತೀನಿ ಅಂತೇಳಿ ಎಕ್ಸಾಮಿನರ್ಗೆ ಒಂದು ಸಣ್ಣ ಒಂದು ಸಣ್ಣದ ಗೊತ್ತಾಗಬೇಕು ಅವ್ರಿಗೆ, ಒಂದು ಒಂದು ಐಡಿಯಾ ಬರಬೇಕು ಅವ್ರಿಗೆ, ಓಕೆ ಈ ಥರ. ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ರಾಜಕೀಯವಾಗಿ ಏನೋ ಒಂದು ಚರ್ಚೆ ಮಾಡಿರ್ತೀನಿ, ಆ ರಾಜಕೀಯವಾಗಿ ಚರ್ಚೆ ಮಾಡಿರೋ ವಿಚಾರಗಳು ಎಕನಾಮಿಕಲ್ ಆ್ಯಂಗಲಲ್ಲಿ ಹೆಂಗೆ ಡೈವರ್ಸಿಫೈ ಆಗುತ್ತೆ ಮುಂದೆ ಅಂತೇಳಿ ಕೊನೆಯ ಸಾಲಿನಲ್ಲಿ ಅದ್ರ ಬಗ್ಗೆ ಬರೀಬೇಕು. ಅವಾಗ ಏನಪ್ಪ ಅಂದರೆ ನನ್ನ ಎಸ್ಸೆ ಓದಬೇಕಾದ್ರೆ ಒಂದಕ್ಕೊಂದು ಲಿಂಕ್ ಬರುತ್ತೆ, that is called coherence. ಈ ಕೋಹರೆನ್ಸ್ ಅಚೀವ್ ಮಾಡಲೇಬೇಕು. ಇದು ಒಂದೆರಡು ದಿನದಲ್ಲಿ ಬರಲ್ಲ, if you practice more and more ಇದು ಬರುತ್ತೆ, ತೊಂದರೆ ಇಲ್ಲ. ಅದೇ ಥರ ಫ್ಲೋ ಆಫ್ the essay ಅಂತ ಒಂದು ಬರುತ್ತೆ. ಫ್ಲೋ ಅಂದರೆ ಏನಪ್ಪ ಅಂದರೆ ಕೊಟ್ಟಿರೋ ವಿಚಾರ ಸರಾಗವಾಗಿ ಹರಿಬೇಕು. ಅಂದರೆ ನದಿ ನೀರು ಹೆಂಗೆ ಹರಿಯುತ್ತಲ್ಲ, ಆ ಥರ ನಮ್ಮ ಎಸ್ಸೆಲ್ಲಿ ನಮ್ಮ ಐಡಿಯಾಸು ಫ್ಲೋ ಆಗಬೇಕು. ಫ್ಲೋ ಆಫ್ ಐಡಿಯಾಸ್ ಅವು ಯಾವ ಥರ ಇರಬೇಕಾ? ಲಾಜಿಕಲ್ ಆಗಿರಬೇಕು, ಸೀಕ್ವೆನ್ಷಿಯಲ್ ಆಗಿರಬೇಕು. ಎರಡು very important. It the flow of ideas should be logical and they should be sequential. ಇವೆರಡು ಬರ್ತಾ ಹೋಗಬೇಕು. ಇದಾದಮೇಲೆ ಹೆಂಗೆ ಫ್ಲೋ ಇರಬೇಕಪ್ಪ ಅಂದರೆ, ನಮ್ಮ ಹಳ್ಳಿ ಕಡೆ ನಾವೆಲ್ಲ ಯೂಸ್ ಮಾಡ್ತೀವಿ. ಅಂದರೆ ಕೆರೆ ತುಂಬಿರುತ್ತೆ, ಅದನ್ನು ಕಾಲುವೆಗಳಿಗೆಲ್ಲ ನೀರು ಬಿಡ್ತಾ ಹೋಗ್ತೀವಿ. ಆ ನೀರು ಬಿಟ್ಟಾಗ ನಾವೇನು ಮಾಡ್ತೀವಪ್ಪ ಅಂದರೆ, ಆ ಕಾಲುವೆಲ್ಲ ಅನಾವಶ್ಯಕ ಗಿಡ ಗಂಟೆ ಏನಿರುತ್ತಲ್ಲ ಅದನ್ನು ತೆಗಿತಾ ಹೋಗ್ತೀವಿ. ಅದರಿಂದ ಏನಾಗುತ್ತಪ್ಪ, ನೀರು ಸರಾಗವಾಗಿ ಹರಿಯುತ್ತೆ, ನೀರು ತಡುಮ್ಕೊಳ್ಳಲ್ಲ. ಓಕೆ, ಅದು ನಮ್ಮ ಎಸ್ಸೆಯಲ್ಲಿ ನಾವು ಅನಾವಶ್ಯಕ ವಿಚಾರಗಳ ಬಗ್ಗೆ ಮಾತಾಡಬಾರ್ದು ಮತ್ತು ಅನಾವಶ್ಯಕ ವಿಚಾರಗಳ ಬಗ್ಗೆ ಜಾಸ್ತಿ ಚರ್ಚೆ ಮಾಡಬಾರ್ದು. ಆ ಥರ ಚರ್ಚೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ, the scope of the essay ಮೀರಿ ನಾವು ಹೋಗ್ತಾ ಇರ್ತೀವಿ ಎಸ್ಸೆಯಲ್ಲಿ. ಸೊ ಇದು ನಮ್ಮ ಎಸ್ಸೆಗಳಲ್ಲಿ ಆಗಬಾರ್ದು. ಓಕೆ, ಇದು related to coherence and flow. ಅದೇ ಥರ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ ನೀವು ಅದನ್ನು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಈ if at all ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಕ್ಕೆ ನಾನು ಕ್ಲಿಯರ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದು ಎಸ್ಸೆ ರಿಲೇಟೆಡು ಕಂಪ್ಲೀಟ್ ಸಂಕ್ಷಿಪ್ತ ಮಾಹಿತಿ ಇದೆ ಎಸ್ಸೆಗೆ. ಮತ್ತು ನಿಮ್ಗೆ ಏನಾದ್ರು ಡೌಟ್ಸ್ ಇರೋ ಅಫ್ಕೋರ್ಸ್ ನೀವು ಕಾಮೆಂಟಲ್ಲಿ ಹಾಕಿ ಅಥವಾ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು. I will share my ideas. ಅದೇ ಥರ ಮುಂದಿನ ವೀಡಿಯೋದಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಕೆ ಎಸ್ ಅಲ್ಲಿ ಏನಾಗಿದೆ ಅದರಲ್ಲಿ ಒಂದು ಟಾಪಿಕ್ನ ಚಾಯ್ಸ್ ಚೂಸ್ ಮಾಡಿಕೊಂಡು ಅದನ್ನು ನಾವು ರಿಯಲ್ ಟೈಮ್ ಎಕ್ಸಾಮ್ ಅಪ್ರೋಚಲ್ಲಿ ನಾವು ಯಾವ ಥರ ಬರಿತೀವಿ, ಅದು ಯಾವ ಥರ ಆಗಿದೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಪ್ಲೀಟ್ ಒಂದು essay complete I will discuss. ಅದು ಮಾ ಮುಂದಿನ ವೀಡಿಯೋದಲ್ಲಿ that I will do. Okay, thank you, ನಮಸ್ತೆ.